ಕಳೆದ ಹನ್ನೊಂದು ವರ್ಷಗಳ ಹಿಂದೆ ಜಿಲ್ಲೆಯಲ್ಲಿ ಪ್ರಾರಂಭಗೊಂಡ ಅಖಿಲ ಭಾರತ ವೀರಶೈವ ಸಮಾಜದ ಯುವ ಘಟಕ ಹತ್ತು ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇದ್ದು, ಸಮಾಜದ ಹಿತದೃಷ್ಟಿಯಿಂದ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮುದಾಯದ ಸೋಮವಾರಪೇಟೆಯ ತಾಲೂಕು ಯುವ ಘಟಕ ಅಧ್ಯಕ್ಷರಾಗಿ ಡಿಯು ಕಿರಣ್ ಅವರನ್ನು ಆಯ್ಕೆ ಮಾಡಿದ್ದೇವೆ ಎಂದು ಅಖಿಲ ಭಾರತ ವೀರಶೈವ ಕೊಡಗು ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಮೋಕ್ಷಿತ್ ತಿಳಿಸಿದ್ದಾರೆ. ನಮ್ಮ ಸಮಾಜವು ಸಾಕಷ್ಟು ಸಮಾಜ ಸೇವೆಗಳನ್ನು ಯುವ ಘಟಕದ ವತಿಯಿಂದ ಮಾಡಿಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಮುಂದಿನ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ನಡೆಸಲಾಗುವುದು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಗುವುದು ಎಂದರು.
ನಮ್ಮ ಸೋಮವಾರಪೇಟೆ ಅಲ್ಲ ಕೊಡಗು ಜಿಲ್ಲೆಯ ಯುವ ಘಟಕದ ಅಧ್ಯಕ್ಷರಾದ ಮೋಕ್ಷಿತ್ರವರು ಕಿರಣ್ ಅವ್ರನ್ನ ಅವರ ಸಭೆಯಲ್ಲಿ ಅವರ ಸಮಿತಿನಲ್ಲಿ ಚರ್ಚೆ ಮಾಡಿ, ಜಿಲ್ಲಾ ಘಟಕದ ಜೊತೆ ಚರ್ಚೆ ಮಾಡಿ, ರಾಜ್ಯ ಘಟಕದ ಜೊತೆ ಅವರ ಅವ್ರ ಜೊತೆ ಚರ್ಚೆ ಮಾಡಿ ಶ್ರೀ ಕಿರಣ್ ಅವರನ್ನು ಸೋಮವಾರಪೇಟೆ ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇದನ್ನು ಅವ್ರ ಬಾಯಲ್ಲೇ ಹೇಳ್ತಾರೆ.
ಆಗಮಿಸಿರುವ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಈ ಈ ನಮ್ಮಲ್ಲಿ ಇರುವ ಎಲ್ಲ ಹಿರಿಯರೇ ಹಾಗೂ ಕಿರಿಯರೇ, ನಾನು ಮೋಕ್ಷಿತ್ ಅಂತ ಹೇಳಿ ಕೊಡಗು ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾ ಕೊಡಗು ಜಿಲ್ಲಾ ಯುವ ಘಟಕ ಅಧ್ಯಕ್ಷ. ಆ, ನಾವು ಪ್ರತಿನಿತ್ಯ ಇದೇ ನಮ್ಮ ಜಿಲ್ಲಾ ಘಟಕ ಆದ್ಮೇಲೆ, ಯುವ ಘಟಕ ಅಧ್ಯಕ್ಷರಾದ್ಮೇಲೆ ಆ, ತಾಲೂಕು ಘಟಕದ ಅಧ್ಯಕ್ಷರು ಮಾಡ್ತೀವಿ. ತಾಲೂಕು ಅಧ್ಯಕ್ಷ ತಾಲೂಕು ಘಟಕ ಅಧ್ಯಕ್ಷ ಆದ್ಮೇಲೆ ಒಂದು ಕಮಿಟಿ ಮಾಡ್ತೀವಿ. ಈಗ ನಮ್ಮಲ್ಲಿ ಈಗ ಕಳೆದ ಎರಡು ಮೂರು ತಿಂಗಳಿಂದ ಸಭೆ ಮಾಡಿ, ಸಭೆಯಲ್ಲಿ ಸಮಿತಿಯಿಂದಲೇ ನಾವು ಘೋಷಣೆ ಮಾಡ್ತೀವಿ.
ಅಂದರೆ ಕೊಡಗು ಜಿಲ್ಲೆಯಿಂದ ಎಲ್ಲ ಜಿಲ್ಲೆ ತಾಲೂಕುಗಳನ್ನ ಆಯ್ಕೆ ಮಾಡಿ.
ಎಲ್ಲ ತಾಲೂಕುಗಳನ್ನು ಎಲ್ಲ ತಾಲೂಕಿಂದಲೂ ನಾವು ಯುವ ಘಟಕದ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ.
ಇಲ್ಲಿಂದ ಮಾಡಿ ಅವರ ಅನುಮೋದನೆ ತಗೋಬೇಕು. ರಾಜ್ಯದಿಂದ ರಾಜ್ಯದಿಂದ ಅನುಮೋದನೆ.
ಎಲ್ಲರಿಗೂ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಇರುವ ನಮ್ಮ ಹಿರಿಯರಾದ ಕಾಂತಣ್ಣ ಹಾಗೂ ಆದಿಯಣ್ಣವರು ಮತ್ತು ಮೋಕ್ಷಿತಣ್ಣವರು ಏನು ನಮಗೆ ಈ ದೊಡ್ಡ ಜವಾಬ್ದಾರಿ ಜಿಲ್ಲಾಧ್ಯಕ್ಷರು ಕೊಟ್ಟಿದ್ದಾರೆ. ತಾಲೂಕು ವೀರಶೈವ ಸಮಾಜದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿರೋದು ಸಂತೋಷ ಆಗಿದೆ. ಈ ಮುಂದಿನ ದಿನಗಳಲ್ಲಿ ಮೋಕ್ಷಿತಣ್ಣವರು ಜಿಲ್ಲಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರು ನಮ್ಮ ಆದಿಯಣ್ಣವರು, ಕಾಂತಣ್ಣವರು, ಸಮಾಜದ ಹಿರಿಯರ ಹತ್ರ ಎಲ್ಲ ಸೇರಿಕೊಂಡು ಸಮಾಜದ ಅಭಿವೃದ್ಧಿ ಕೆಲಸಕ್ಕಾಗಿ ಹೇಗೆ ಮಾಡಬೇಕು ಅಂತ ಇವ್ರ ಜೊತೆ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಸಮಾಜ ಕಟ್ಟೋಂಥ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರುವ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ, ಎಲ್ಲರನ್ನೂ ಹಿರಿಯರನ್ನ ಮೂಲಕ ಅವರು ಏನು ಮಾರ್ಗದರ್ಶನ ತೋರಿಸ್ತಾರೆ ಅದ್ರ ಮೂಲಕ ಸಮಾಜ ಕಟ್ಟೋ ವಿಚಾರದಲ್ಲಿ ಪ್ರತಿನಿತ್ಯ ಅವ್ರಿಗೂ ಅವ್ರ ಕೈ ಜೋಡಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾ ವೀರಶೈವ ಸಮಾಜದ ಮಾಜಿ ಉಪಾಧ್ಯಕ್ಷ ಕಾಂತರಾಜ್, ತಾಲೂಕು ಘಟಕದ ಅಧ್ಯಕ್ಷ ಆದರ್ಶ್, ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ರತನ್ ಪಾಲ್ಗೊಂಡಿದ್ದರು.